ಶಿಕ್ಷಣ ಮಂತ್ರಿ ವಿರುದ್ಧ ಮಕ್ಕಳ ಆಯೋಗ ಗರಂ. ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ ಮಕ್ಕಳ ಆಯೋಗ. ವಿಡಿಯೋ ಕಾನ್ಫರೆನ್ಸ್ ವೇಳೆ ಶಿಕ್ಷಣ ಸಚಿವರಿಗೆ ಕನ್ನಡ ಬರಲ್ಲ ಎಂದ ವಿದ್ಯಾರ್ಥಿ ಮೇಲೆ ಕ್ರಮ ಕೈಗೊಳ್ಳುವಂತೆ ಸಚಿವ Madhu bangarappa ಆಗ್ರಹ ಮಾಡಿದ್ದಾರೆ. ಇದರ ಬೆನ್ನಲ್ಲಿಯೇ ಶಿಕ್ಷಣ ಸಚಿವರ ನಿರ್ಧಾರದ ವಿರುದ್ಧ ಆಕ್ರೋಶಗಳು ವ್ಯಕ್ತವಾಗಿತ್ತು. ಇದೀಗ ಮಕ್ಕಳ ಆಯೋಗ ಎಂಟ್ರಿ ಕೊಟ್ಟಿದ್ದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದೆ. ಎಸ್, ಶಿಕ್ಷಣ ಸಚಿವ Madhu bangarappaಗೆ ವಿಡಿಯೋ ಕಾನ್ಫರೆನ್ಸ್ ಸಂವಾದದಲ್ಲಿಯೇ ವಿದ್ಯಾರ್ಥಿಯೊಬ್ಬ ಅಪಹಾಸ್ಯ ಮಾಡಿದ್ದ. ಶಿಕ್ಷಣ ಸಚಿವ Madhu bangarappa ಅವರಿಗೆ ಕನ್ನಡ ಬರಲ್ಲ ಅಂತ ಸಂವಾದದಲ್ಲಿ ವಿದ್ಯಾರ್ಥಿ ಹೇಳಿದ್ದ. ಇದು ಸಚಿವರ ಕಣ್ಣು ಕೆಂಪುಗಾಗಿಸಿತ್ತು. ಇದನ್ನ ಕೇಳಿ ಕೆರಳಿ ಕೆಂಡವಾಗಿದ್ದ ಶಿಕ್ಷಣ ಸಚಿವ ವಿದ್ಯಾರ್ಥಿ ಮೇಲೆ ಕ್ರಮಕ್ಕೆ ಮುಂದಾಗಿ ಅಂತ ಸೂಚನೆ ನೀಡಿದ್ರು. ಆದ್ರೀಗ ವಿದ್ಯಾರ್ಥಿ ಮೇಲೆ ಏನಾದ್ರೂ ಕ್ರಮ ಆದ್ರೆ ಮಕ್ಕಳ ಆಯೋಗ ಸಹಿಸಲ್ಲ, ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಎಂದು ಆಯೋಗದ ಸದಸ್ಯ ಶಶಿಧರ್ ಕೋಸುಂಬೆ ರಿಪಬ್ಲಿಕ್ ಕನ್ನಡಕ್ಕೆ ತಿಳಿಸಿದ್ರು. ಒಟ್ನಲ್ಲಿ ಶಿಕ್ಷಣ ಸಚಿವರ ಮಾತಿಗೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿದ್ದು, ಸಚಿವರನ್ನ ಬದಲಾವಣೆ ಮಾಡಿ ಎಂದು ಒತ್ತಾಯ ಕೇಳಿ ಬಂದಿದೆ. Nothing now, ಇದು ಸಖತ್ ಸುದ್ದಿಗಳ ಸುನಾಮಿ.